Earthing ಮಾಡುವುದರ ಪರಿಚಯ. Introduction to earthing. Earthing ಅಥವಾ ಗ್ರೌಂಡಿಂಗ್ ಎನ್ನುವುದು ವಿದ್ಯುತ್ ಸಂಪರ್ಕವನ್ನು ನೆಲಕ್ಕೆ ಅಂದರೆ ಭೂಮಿಗೆ ಸಂಪರ್ಕಿಸುವ ಪ್ರಕ್ರಿಯೆಯಾಗಿದೆ. ಆಕಸ್ಮಿಕ ವಿದ್ಯುತ್ ಪ್ರವಾಹವನ್ನು ಸುರಕ್ಷಿತವಾಗಿ ನೆಲಕ್ಕೆ ಹರಿಯುವಂತೆ ಮಾಡಲು ಇದು ಸಹಾಯ ಮಾಡುತ್ತದೆ. ನಾವು ಮನೆಗಳಲ್ಲಿ ವಿದ್ಯುತ್ ಉಪಕರಣಗಳನ್ನು ಬಳಸುತ್ತೇವೆ. ಕೆಲವೊಮ್ಮೆ ಈ ಉಪಕರಣಗಳಿಂದ ವಿದ್ಯುತ್ ಹರಿಯುತ್ತದೆ. ಮನೆಯಲ್ಲಿ ಸರಿಯಾದ ಅರ್ಥಿಂಗ್ ಇದ್ದರೆ ವಿದ್ಯುತ್ ಪ್ರವಾಹದಿಂದ ಆಗುವ ಅಪಾಯವು ಕಡಿಮೆಯಾಗುತ್ತದೆ ಮತ್ತು ವಿದ್ಯುತ್ ಉಪಕರಣಗಳಿಗೆ ಹಾನಿಯಾಗದಂತೆ ರಕ್ಷಿಸಬಹುದು. ಈ ವಿಡಿಯೋದಲ್ಲಿ ನಾವು ಮನೆಯ ಅರ್ಥಿಂಗ್ ಅನ್ನು ಪರೀಕ್ಷಿಸುವ ಬಗ್ಗೆ ಮತ್ತು ಅರ್ಥಿಂಗ್ ವೆಚ್ಚದ ಬಗ್ಗೆ ಚರ್ಚಿಸುತ್ತೇವೆ. ಮೊದಲಿಗೆ ಗೃಹೋಪಯೋಗಿ ವಸ್ತುಗಳು ಅರ್ಥಿಂಗ್ ಆಗಿವೆಯೇ ಅಥವಾ ಇಲ್ಲವೇ ಎಂಬುದನ್ನು ನೋಡೋಣ. ಇದಕ್ಕಾಗಿ ನಮಗೆ ಒಂದು ಸಾಧಾರಣ ಟೆಸ್ಟ್ ಬಲ್ಬ್ನ ಅಗತ್ಯವಿದೆ. ಇದು ಎರಡು ತಂತಿಗಳಿಂದ ಜೋಡಿಸಲಾದ ಒಂದು ಪೆಂಡೆಂಟ್ ಹೋಲ್ಡರ್ ಮತ್ತು ಒಂದು ನೂರು ವ್ಯಾಟ್ನ ಬಲ್ಬ್ ಅನ್ನು ಹೊಂದಿದೆ. ಈಗ ನಾವು ಮನೆಯ ಎಕ್ಸ್ಟೆನ್ಷನ್ ಬೋರ್ಡ್ನ ಫೈವ್ ಪಿನ್ ಸಾಕೆಟ್ನಿಂದ ಅರ್ಥಿಂಗ್ ಅನ್ನು ಪರಿಶೀಲಿಸುತ್ತೇವೆ. ಪರಿಶೀಲಿಸುವ ಮೊದಲು ಫೈವ್ ಪಿನ್ ಸಾಕೆಟ್ನಲ್ಲಿ ಮೂರು ಮುಖ್ಯ ಟರ್ಮಿನಲ್ಗಳಿರುತ್ತವೆ ಎಂದು ಅರ್ಥ ಮಾಡಿಕೊಳ್ಳಿ. ಇದರ ಬಲಭಾಗಕ್ಕೆ ಫೇಸನ್ನು, ಎಡಭಾಗಕ್ಕೆ ನ್ಯೂಟ್ರಲ್ ಅನ್ನು ಮತ್ತು ಮೇಲ್ಭಾಗದಲ್ಲಿರುವ ದೊಡ್ಡ ಟರ್ಮಿನಲ್ಗೆ ಅರ್ಥಿಂಗ್ ವೈರ್ ಅನ್ನು ಸಂಪರ್ಕಿಸಲಾಗಿದೆ. ಬಲ್ಬ್ನ ಒಂದು ವೈರ್ನ ತುದಿಯು ಸಾಕೆಟ್ನ ಮೇಲ್ಭಾಗದಲ್ಲಿರುವ ಅರ್ಥಿಂಗ್ ಟರ್ಮಿನಲ್ಗೆ ಮತ್ತು ಇನ್ನೊಂದು ವೈರ್ ಅನ್ನು ಸಾಕೆಟ್ನ ಬಲಭಾಗದಲ್ಲಿರುವ ಫೇಸ್ ಟರ್ಮಿನಲ್ಗೆ ಸಂಪರ್ಕಿಸಬೇಕು. ಒಂದು ವೇಳೆ ಬಲ್ಬ್ ಆನ್ ಆದರೆ ಮನೆಯ ಅರ್ಥಿಂಗ್ ಸರಿಯಾಗಿದೆ ಎಂದರ್ಥ. ಆನ್ ಆಗದಿದ್ದರೆ ಮನೆಯ ಅರ್ಥಿಂಗ್ ಸರಿಯಾಗಿಲ್ಲ ಎಂದರ್ಥ. ಬನ್ನಿ, ಮನೆಗೆ ಅರ್ಥಿಂಗ್ ಮಾಡಲು ಎಷ್ಟು ವೆಚ್ಚವಾಗುತ್ತದೆ ಎಂಬುದನ್ನು ನೋಡೋಣ. ಅರ್ಥಿಂಗ್ ಮಾಡಲು ಕಲ್ಲಿದ್ದಲು, ಉಪ್ಪು, ಮರದ ಪುಡಿ, ಮರಳು, earthing electrode, P V C pipe, bend, funnel ಇತ್ಯಾದಿ ವಸ್ತುಗಳು ಬೇಕಾಗುತ್ತವೆ. ಈ ಎಲ್ಲ ವಸ್ತುಗಳ ಅಂದಾಜು ವೆಚ್ಚವನ್ನು ನಾವು ನೋಡೋಣ. ಇಪ್ಪತ್ತು ರೂಪಾಯಿ ಪ್ರತಿ ಕೆಜಿ ಲೆಕ್ಕದಂತೆ ಹದಿನೈದು ಕೆಜಿ ಕಲ್ಲಿದ್ದಲಿಗೆ ಮುನ್ನೂರು ರೂಪಾಯಿ ಆಗುತ್ತದೆ. ಇಪ್ಪತ್ತು ರೂಪಾಯಿ ಪ್ರತಿ ಕೆಜಿ ಲೆಕ್ಕದಂತೆ ಹದಿನೈದು ಕೆಜಿ ಉಪ್ಪಿಗೆ ಮುನ್ನೂರು ರೂಪಾಯಿ ಆಗುತ್ತದೆ. ಹತ್ತು ರೂಪಾಯಿ ಪ್ರತಿ ಕೆಜಿಯ ಲೆಕ್ಕದಂತೆ ಹದಿನೈದು ಕೆಜಿ ಮರದ ಪುಡಿಗೆ ನೂರೈವತ್ತು ರೂಪಾಯಿ ಆಗುತ್ತದೆ.
ಇಪ್ಪತ್ತು ರೂಪಾಯಿ ಪ್ರತಿ ಕೆಜಿಯ ಲೆಕ್ಕದಂತೆ ಹದಿನೈದು ಕೆಜಿ ಮರಳಿಗೆ ಮುನ್ನೂರು ರೂಪಾಯಿ ಆಗುತ್ತದೆ. ಆರುನೂರು ರೂಪಾಯಿ ಪ್ರತಿ ಕೆಜಿಯ ಲೆಕ್ಕದಂತೆ ಎರಡು ಬೈ ಎರಡು ಅಡಿ ಎರಡು ಕೆಜಿಯ ಜಿಐ ಪ್ಲೇಟ್ಗೆ ಸಾವಿರದ ಇನ್ನೂರು ರೂಪಾಯಿ ಆಗುತ್ತದೆ. ಇಪ್ಪತ್ತು ರೂಪಾಯಿ ಪ್ರತಿ ಕೆಜಿಯ ಲೆಕ್ಕದಂತೆ ಐದು ಮೀಟರ್ ಜಿಐ ವೈರಿಗೆ ನೂರು ರೂಪಾಯಿ ಆಗುತ್ತದೆ. ಗುಂಡಿ ತೋಡಲು ಸಾವಿರ ರೂಪಾಯಿ, ಎಲೆಕ್ಟ್ರೀಷಿಯನ್ಗೆ ಸಾವಿರ ರೂಪಾಯಿ. ಹೀಗೆ ಮನೆಯ ಅರ್ಥಿಂಗ್ಗೆ ಅಂದಾಜು ನಾಲ್ಕು ಸಾವಿರದ ಮುನ್ನೂರ ಐವತ್ತು ರೂಪಾಯಿವರೆಗೆ ವೆಚ್ಚವಾಗಲಿದೆ. ಈ ವಿಡಿಯೋದಲ್ಲಿ ನಾವು ಅರ್ಥಿಂಗ್, ಮನೆಯ ಅರ್ಥಿಂಗ್ ಪರಿಶೀಲನೆ ಮತ್ತು ಅದಕ್ಕೆ ಸಂಬಂಧಿಸಿದ ಪ್ರಮುಖ ವೆಚ್ಚಗಳ ಬಗ್ಗೆ ಮಾಹಿತಿಯನ್ನು ತಿಳಿದುಕೊಂಡಿದ್ದೇವೆ. ಈಗ ನೀವು ಮನೆಯ ಅರ್ಥಿಂಗ್ ಅನ್ನು ಪರಿಶೀಲಿಸಬಹುದು ಮತ್ತು ಅರ್ಥಿಂಗ್ ಇಲ್ಲದಿದ್ದರೆ ಅದನ್ನು ಮಾಡಲು ನೀವು ಯಾವುದೇ ಎಲೆಕ್ಟ್ರೀಷಿಯನ್ನ ಸಹಾಯವನ್ನು ತೆಗೆದುಕೊಳ್ಳಬಹುದು.